ನಮಸ್ತೆ ಬಂಧುಗಳೇ, Govinda SaviRuchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ದೋಸೆ ಹಿಟ್ಟಿನಿಂದ ಪದರ ಪದರ್ ನಾಲ್ಕು ಪದರ್ ಚಪಾತಿ, ಹೋಳಿಗೆಗಿಂತಲೂ ಮೆತ್ತಗಾಗಿರುವಂಥ ಚಪಾತಿ. ಈ ಚಪಾತಿಯನ್ನು ಮಾಡಲಿಕ್ಕೆ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಯಾವುದನ್ನು ಹಾಕ್ತಾ ಇಲ್ಲ ಬಂಧುಗಳೇ. ಆದರೂ ಕೂಡ ತುಂಬಾ ಸಾಫ್ಟ್ ಆಗಿರುವಂಥ, ಮೆತ್ತ ಮೆತ್ತಗಿರುವಂಥ, ಪದ್ರ ಪದ್ರಿರುವಂಥ ಚಪಾತಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬಂಧುಗಳೇ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಈ ಚಪಾತಿ. ಹಲ್ಲಿಲ್ದವರು ಕೂಡ ಆರಾಮಾಗಿ ತಿನ್ಬಹುದು. ಚಪಾತಿ ತಿನ್ಲಿಕ್ಕೆ ಹಲ್ಲೇ ಬೇಕಿಲ್ಲ ಬಂಧುಗಳೇ, ಅಷ್ಟು ಮೆತ್ತಗಿರುತ್ತೆ. ಇಷ್ಟು ಮೆತ್ತಗಿರುತ್ತೆ ಅಂದರೆ ನೀವು ಒಂದ್ಸಲ ಮಾಡ್ಕೊಂಡು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ನೀವು ವಿಡಿಯೋದಲ್ಲಿ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನೋಡ್ರಿ, ನಾನು ಕಟ್ ಮಾಡ್ತಾ ಇದ್ದೀನಿ, ಯಾವ ಥರ ಕಟ್ ಆಗ್ತಾ ಇದೆ ಅಂತ. ಸಖತ್ತಾಗಿದೆ ಬಂಧುಗಳೇ.
ಅಷ್ಟು
ಚಪಾತಿಯನ್ನು 5 ನಿಮಿಷದಲ್ಲಿ ತಿಂದು ಮುಗಿಸ್ತಾರೆ. ಅಷ್ಟು ಮೆತ್ತ ಮೆತ್ತಗಿರುತ್ತೆ, ಹೋಳಿಗೆಗಿಂತಲೂ ಮೆತ್ತಗಿರುತ್ತೆ, ಪೂರಿ ಉಬ್ಬಿದಾಗೆ ಉಬ್ಬುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಬರೀ ಗೋಧಿ ಹಿಟ್ಟು ಒಂದಿದ್ರೆ ಸಾಕು, ನಮ್ಮ ಮನೆಯಲ್ಲಿ ಇದನ್ನ ರೆಡಿ ಮಾಡ್ಕೋಬಹುದು. ಬೇರೆ ಯಾವ ಹಿಟ್ಟನ್ನಾಗಲಿ ರವೆ ಆಗಲಿ ಏನನ್ನು ಯೂಸ್ ಮಾಡ್ತಾ ಇಲ್ಲ. ನಾವು ದೋಸೆ ಹಿಟ್ಟು ಅಂದ ತಕ್ಷಣ ನಿಮಗೆ ಸೋಡಾ ಹಾಕ್ಯಾರೇನೋ ಅನ್ನೋ ಡೌಟ್ ಬರುತ್ತೆ ಬಂದಾಗ, ಸೋಡಾ ಕೂಡ ನಾವಿಲ್ಲಿ ಹಿಟ್ಟು ಹಾಕ್ತಾ ಇಲ್ಲ. ಒಂದು ಪಾತ್ರೆಯಲ್ಲಿ 2 ಕಪ್ಪಿನಷ್ಟು ಶೋಧಿಸ್ಕೊಂಡಿರುವ ಹಿಟ್ಟನ್ನು ಹಾಕೊಂಡೆ. 2 ಕಪ್ಪಿಗೆ 2 ಕಪ್ಪ ನೀರನ್ನು ಹಾಕೊಂಡೆ. ಒಂದು ರುಚಿಗನುಸಾರ ಉಪ್ಪನ್ನು ಹಾಕೊಂಡೆ. ಎಷ್ಟು ಹಿಟ್ಟಿದೆ ಅಷ್ಟು ನೀರು, ರುಚಿಗನುಸಾರ ಉಪ್ಪು. ಇಷ್ಟೇ ಸಾಮಗ್ರಿ ಸಾಕು ಬಂಧುಗಳೇ, ಬೇರೆ ಏನನ್ನು ನಾವಿಲ್ಲಿ ಹಾಕ್ತಾ ಇಲ್ಲ. ಇದರಲ್ಲಿ ನೋಡ್ರಿ, ನಾವು ಎಣ್ಣೆ ಕೂಡ ಹಾಕಿಲ್ಲ. ಹಾಗೆ ಉಪ್ಪು, ನೀರು, ಹಿಟ್ಟನ್ನು ಮಾತ್ರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ಲದಾಗೆ. ಮತ್ತೆ ಮೇಲೆ ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ. ಈಗ ನೋಡ್ರಿ, ನಮಗೆ ಇದು ಪರ್ಫೆಕ್ಟಾಗಿ ನಾವು ಗಂಟಿಲ್ಲದಾಗೆ ಕಲಿಸ್ಕೊಂಡ್ವಿ. ಈಗ ನೋಡ್ರಿ, ಇಷ್ಟು ನಮಗೆ ಈಸಿಯಾಗಿ ಮೂಮೆಂಟ್ ಆಗಬೇಕು. ಜಾಸ್ತಿ ಗಟ್ಟಿಗೆನೂ ಇಲ್ಲ, ಜಾಸ್ತಿ ನೀರೂ ಇಲ್ಲ. ನೋಡ್ರಿ, ನಾವು ದೋಸೆ ಹಿಟ್ಟನ್ನು ಹಾಕ್ತಿದ್ರೆ ಈ ಥರ ಫೋಲ್ಡಿಂಗ್ ಫೋಲ್ಡಿಂಗ್ ಥರ ನಮಗೆ ಬೀಳಬೇಕು ಹಿಟ್ಟು. ಪರ್ಫೆಕ್ಟ್ ಆಗಿರುವಂಥ ನಮ್ಮ ಹಿಟ್ಟು ರೆಡಿ ಆಯಿತು. ಈಗ ನೋಡ್ರಿ, ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಒಂದೇ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಎಣ್ಣೆಯನ್ನು ಪ್ಯಾನಿಗೆಲ್ಲ ಪೂರ ನಾನು ಸ್ಪ್ರೆಡ್ ಮಾಡ್ಕೋತೀನಿ ಬಂಧುಗಳೇ. ಹೀಗೆ ನೋಡ್ರಿ, ಹೀಗೆ ಸ್ವಲ್ಪ ನಾವು ಮೂಮೆಂಟ್ ಮಾಡಿದ್ರೆ ಎಣ್ಣೆ ಎಲ್ಲ ಸ್ಪ್ರೆಡ್ ಆಗುತ್ತೆ. ಈಗ ಇದರಲ್ಲಿ ನಾವು ಕಲಸ್ಕೊಂಡಿರುವಂಥ ಬ್ಯಾಟ್ರನ್ನು ಹಾಕೋತಾ ಇದ್ದೀನಿ. ಇದರಲ್ಲಿ ಸೋಡಾ ಗಿಡ ಏನೂ ಹಾಕೋಬೇಡಿ ಬಂದರೆ, ಬರೀ ನಾವು ಕಲಸಿರುವಂಥ ಬ್ಯಾಟರ್ ಮಾತ್ರ ಹಾಕೊಳ್ಳಿ. ಹಾಕ್ಕೊಂಡು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಎಲ್ಲಿವರೆಗೆ ನಾವು ಕೈಯಾಡಿಸ್ತಾನೆ ಇರಬೇಕು ಅಂದರೆ ನಮ್ಮ ಹಿಟ್ಟು ಗಟ್ಟಿಗಾಗಬೇಕು, ಅಲ್ಲಿವರೆಗೆ ನಾವು ಕೈಯಾಡಿಸ್ತಾನೆ ಇರಬೇಕು ಇದನ್ನು.
ತುಂಬ ಬೇಗನೆ ಆಗುತ್ತೆ, ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ. ಇಲ್ಲಿ ನೋಡ್ರಿ, ಗಂಟು ಆಗಲ್ಲ ನೋಡ್ರಿ, ಗಟ್ಟಿಗಾಗ್ತಾ ಬರ್ತಾ ಇದೆ. ಇದು ನಮ್ಮ ಪ್ಯಾನ್ ತಳ ಬಿಡಬೇಕು, ಅಲ್ಲಿವರೆಗೆ ನಾವು ಮಿಕ್ಸ್ ಮಾಡಬೇಕು. ಇವಾಗ ಸ್ಪೂನಿಗೆ ಹತ್ಕೊಂಡದ್ದು ಕೂಡ ಕಂಪ್ಲೀಟಾಗಿ ಬಿಡ್ತಾ ಬರುತ್ತೆ ನೋಡ್ರಿ. ಎಲ್ಲ ನಮ್ಗೆ ಕಂಪ್ಲೀಟಾಗಿ ಬಿಡ್ತು, ಗಟ್ಟಿಗಾಯ್ತು. ಇವಾಗ ನೋಡ್ರಿ ಎಷ್ಟು ಗಟ್ಟಿಗಾಗಿದೆ. ಸ್ಪೂನಿಂದ ಕೂಡ ಎಲ್ಲಾನು ಬಿಡ್ತಾನೆ ಬರುತ್ತೆ, ಪ್ಯಾನಿಂದ ಕೂಡ ಬಿಡ್ತಾನೆ ಬರುತ್ತೆ. ಇವಾಗ ಪರ್ಫೆಕ್ಟ್ ಆಗಿದೆ ನೋಡ್ರಿ. ಈಗ ಇದನ್ನ ನಾವು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಆಫ್ ಮಾಡ್ಕೊಂಡ್ಬಿಟ್ಟು ಒಂದು 2 ಸೆಕೆಂಡ್ ಅಂದರೆ ಒಂದು 2 ನಿಮಿಷ ಮುಚ್ಚಿಡಿ ಬಂಧುಗಳೇ. ಅವಾಗ ಪರ್ಫೆಕ್ಟಾಗಿ ನಮ್ಮ ಹಿಟ್ಟು ಸೆಟ್ ಆಗುತ್ತೆ. ಈಗ 2 ನಿಮಿಷದ ನಂತರ ನೋಡ್ರಿ, ನಾವಿಲ್ಲೇ ಹಿಟ್ಟನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟ್ ಆಗಿರುತ್ತೆ ಅಂದರೆ ಅಷ್ಟು ಸಾಫ್ಟ್ ಆಗಿರುತ್ತೆ. ನಿಮ್ಗೆ ಏನಾದರೂ ಟೈಮ್ ಇತ್ತು ಅಂದರೆ 5 ನಿಮಿಷ ಕೂಡ ಮುಚ್ಚಿಡ್ಬೋದು ಬಂಧುಗಳೇ. ಅಂದರೆ ಸ್ವಲ್ಪ ಬಿಸಿ ಕೂಡ ಆರುತ್ತೆ ನಿಮಗೆ. ಈಗ ನೋಡ್ರಿ, ನಾನೀಗ ಹಿಟ್ಟನ್ನು ತೆಗೆದು ಹಾಕ್ಕೊಂಡೆ ಬಂಧುಗಳೇ. ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಹಾಕಿ ಫಸ್ಟಿಗೆ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿಕೊಡ್ರಿ ಈ ಥರ. ನಂತರ ನೀವು ಚೆನ್ನಾಗಿ ನಾದ್ಕೊಡ್ರಿ ಬಂಧುಗಳೇ. ನೀವು ನಾದಿಲ್ಲ ಅಂದರೂ ಕೂಡ ನಡೆಯುತ್ತೆ, ಆದರೆ ನಾದ್ಕೊಂಡ್ರೆ ನಮ್ಗೆ ತುಂಬಾ ಸಾಫ್ಟ್ ಆಗುತ್ತೆ, ಹಿಟ್ಟು ಸ್ಮೂತ್ ಆಗುತ್ತೆ. ನೋಡ್ರಿ ಎಷ್ಟು ಸಾಫ್ಟ್ ಆಯ್ತು ನಮ್ದು ಹಿಟ್ಟು. ಇದು ಜಾಸ್ತಿ ನಾವು ಪರ್ಮೆಂಟೇಷನ್ಗೆ ಇಡೋ ಅವಶ್ಯಕತೆ ಇಲ್ಲ, ಹಿಟ್ಟು ನಾದುವ ಪೀಕ್ಲಾಟ ಇಲ್ಲ. ಗಟ್ಟಿಗಾಯಿತು, ನೀರ್ಗಾಯಿತು, ಹಿಟ್ಟು ಸರಿ ಹೋಗಿಲ್ಲ, ನಮ್ಮ ಚಪಾತಿ ಬರಲ್ಲ ಅನ್ನೋ ಜಂಜಾಟನೇ ಇಲ್ಲ ಬಂಧುಗಳೇ. ಯಾವುದೇ ರಿಸ್ಕ್ ಇಲ್ಲದೆ, ಯಾವುದೇ ಕಷ್ಟ ಇಲ್ಲದೆ ಈಸಿಯಾಗಿ ನಾವು ಮಾಡ್ಕೋಬಹುದು. ಈಗ ನೋಡ್ರಿ, ಉದ್ದಕ್ಕೆ ಮಾಡಿಕೊಂಡು ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಿನಲ್ಲಿ ಉಳ್ಳಿಯನ್ನು ಮಾಡ್ಕೋಬೇಕು ಬಂಧುಗಳೇ. ನಾನಿಲ್ಲಿ ಯಾವುದೇ ಮಾಡಿದರೂ ಸ್ವಲ್ಪ ದೊಡ್ಡ ದೊಡ್ಡದೇ ಮಾಡೋದು, ಹಾಗಾಗಿ ನಾನು ದೊಡ್ಡ ಉಳ್ಳಿನೇ ಮಾಡ್ಕೋತೀನಿ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಮಾಡ್ಕೊಳ್ಳಿ ಬಂಧುಗಳೇ. ನಾನು ತಗೊಂಡಿರುವಂಥ ಹಿಟ್ಟಿನಲ್ಲಿ 5 ಆಗಿದೆ ನೋಡಿ ನನಗೆ. ಅದು ತುಂಬಾ ದೊಡ್ಡದಾಗಿತ್ತು ಬಂಧುಗಳೇ, ಹಾಗಾಗಿ ಸ್ವಲ್ಪ ಸ್ವಲ್ಪ ತೆಗೆದು 5 ಮಾಡಿದೆ ನಾನು. ಈಗ ಇದನ್ನು ನೋಡ್ರಿ, ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಮೇಲೆ ಕೆಳಗೆ ಚೆಲ್ಲಿಬಿಟ್ಟು ಸ್ವಲ್ಪ ನಾವು ಇದನ್ನು ಒಂದು ಸ್ವಲ್ಪ ಚಿಕ್ಕ ಚಪಾತಿಯಷ್ಟು ತಿಕ್ಕೊಳ್ಳೋಣ. ತಿಕ್ಕಬೇಕಾದ್ರೂ ಕೂಡ ಏನೂ ಕಷ್ಟ ಕೊಡಲ್ಲ ಬಂಧುಗಳೇ, ಆರಾಮಾಗಿ ನಾವು ತಿಕ್ಕಬಹುದು. ಜಾಸ್ತಿ ಬಲ ಹಾಕಿ ತಿಕ್ಕುವ ಅವಶ್ಯಕತೆ ಕೂಡ ಇಲ್ಲ, ಹಗುರವಾಗಿ ತಿಕ್ಕೊಂಡ್ರೆ ಸಾಕು ಬಂಧುಗಳೇ. ನೋಡ್ರಿ, ಇಷ್ಟು ದೊಡ್ಡ ಚಪಾತಿಯನ್ನು ನಾನಿಲ್ಲಿ ತಿಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ತುಂಬ ನಾವು ಎಣ್ಣೆಯನ್ನು ಸವರಿ ಬಿಡೋಣ ಇದಕ್ಕೆ. ನೋಡ್ರಿ, ಹೀಗೆ ಸವರಿ ಬಿಡ್ರಿ.
ಅದ್ರ ಮ್ಯಾಲೆ ನೋಡ್ರಿ ಸ್ವಲ್ಪ ಹುರ್ಗಡ್ಲೆ ಪೌಡ್ರ್ ಹಾಕ್ರೆ. ಹುರ್ಗಡ್ಲೆ ಪೌಡ್ರ್ ಹಾಕೋದ್ರಿಂದ ನೋಡ್ರಿ ಟೇಸ್ಟ್ ಭಾಳ ಚೆನ್ನಾಗಿರ್ತೈತ್ರಿ. ಈಗ ಒಂದು ಫೋಲ್ಡಿಂಗ್ ಮಾಡಿರಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ರಿ. ಜಾಸ್ತಿನೂ ಹಾಕಕತ್ತಿಲ್ರಿ, ನಾನು ಲೈಟಾಗಿ ಎಣ್ಣೆ ಹಾಕಕತ್ತೀನಿ ರೀ. ಲೈಟಾಗಿ ಎಣ್ಣೆ ಹಾಕಿದ್ರೂ ಕೂಡ ಅದು ನೀಟಾಗಿ ಅದಕ್ಕೆಲ್ಲಕ್ಕೂ ಅಪ್ಲೈ ಆಗಿಬಿಡ್ತೈತೆ ರೀ. ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲರಿ. ಇದಕ್ಕೂ ನೋಡ್ರಿ ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಪೌಡ್ರನ್ನ ಈಗ ಉದುರಿಸ್ರಿ. ಉದುರಿಸಿ ಇನ್ನೊಂದು ಫೋಲ್ಡಿಂಗ್ ಮಾಡಿರಿ. 4 ಪದ್ರ ಆಯ್ತು ಹೋದಿಲ್ರಿ ಈಗ ಇದು. ನೋಡ್ರಿ ಇವಾಗ ಮ್ಯಾಲೆ ತೆಳಗೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟು ಒಣ ಹಿಟ್ಟು ಹಾಕ್ಕೊಂಡು ನೀಟಾಗಿ ನಾವು ಚಪಾತಿ ಯಾವ ಥರ ತಿಕ್ತೀವಲ್ರಿ ಅದೇ ಥರ ರೀ. ಬಲ ಹಾಕೋ ಅವಶ್ಯಕತೆ ಇಲ್ಲರಿ, ಆರಾಮಾಗಿ ನೀವು ತಿಕ್ಬೋದು. ಇದನ್ನು ಎಡ್ಜಿಸ್ ಎಲ್ಲ ನಾವು ಸರಿ ಮಾಡ್ಕೊತ ಸರಿ ಮಾಡ್ಕೊತ ಗುಂಡಕ್ಕೆ ಮಾಡ್ಕೊಳಕತ್ತೀನಿ ರೀ ನಾ ಇಲ್ಲಿ. ಎಷ್ಟು ತೆಳ್ಳಗೆ ತಿಕ್ತೀನಿ ಅಂದ್ರೆ ಬಂಧುಗಳೇ, ಪೇಪರ್ ಅಷ್ಟು ತೆಳ್ಳಗೆ ತಿಕ್ಕೋತೀನಿ ಬಂಧುಗಳೇ ನಾನು ಇದನ್ನು. ಆದರೂ ಕೂಡ ನಮ್ಮ ಪದ್ರೆ ಎಲ್ಲನೂ ನೀಟಾಗಿ ಓಪನ್ ಆಗುತ್ತೆ, ತುಂಬ ಸ್ಮೂತ್ ಇರುತ್ತೆ, ಶೈನಿಂಗ್ ಹೊಡಿತಾ ಇರುತ್ತೆ ಬಂಧುಗಳೇ. ಬಂಗಾರ ಯಾವ ಥರ ಪಳ ಪಳ ಹೊಳಿತಿರುತ್ತಲ್ವ, ನಮ್ಮ ಚಪಾತಿ ಕೂಡ ಅದೇ ಥರ ಬಂಗಾರದ ಹಾಗೆ ಹೊಳಿತಿರುತ್ತೆ ಬಂಧುಗಳೇ. ಇದು ಒಂದು ಗೋಲ್ಡನ್ ಚಪಾತಿ ಅಂತಾನೆ ಹೇಳ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ಇದುವರೆಗೆ ಈ ರೀತಿಯಾಗಿ ಗೋಲ್ಡನ್ ಚಪಾತಿಯನ್ನು ಯಾರಾದರೂ ಮಾಡಿದ್ದೀರಾ ಅನ್ನೋದು ಡೌಟ್ ಬಂಧುಗಳೇ ನನಗೆ. ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನಾನಿವಾಗ ತಿಕ್ಕೊಂಡಾಯ್ತು. ನಿಮಗೆ ಗುಂಡಕ್ಕೆ ಬೇಕು ಅಂದರೆ ಒಂದು ಮುಚ್ಚಳ ತಗೋರಿ, ಈ ಥರ ಇರೋದು ತೊಗೊಂಡು ನೋಡ್ರಿ ಕಟ್ ಮಾಡಿಬಿಡ್ರಿ. ನಾನು ಎಷ್ಟು ದೊಡ್ಡದು ತೊಗೊಂಡು ನೋಡ್ರಿ, ನಾನು ಕ್ಯಾರಿಯರ್ ಮುಚ್ಚಳ ತೊಗೊಂಡಿದ್ದೀನಿ ರೀ ಬಂಧುಗಳೇ. ನೋಡ್ರಿ ಇಷ್ಟು ದೊಡ್ಡ ಚಪಾತಿ ಆಯಿತು ನಮಗೆ. ನಿಮಗೆ ಫುಲ್ ಗುಂಡಕ್ಕೆ ಬೇಕು ಅಂತಂದರೆ ಅದನ್ನು ತೊಗೊಂಡು ಕಟ್ ಮಾಡಿರಿ, ಇಲ್ಲ ಅಂದರೆ ನಾವು ಹಾಗೆ ಕೂಡ ಫ್ರೈ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ನಮ್ಮದು ಜಾಸ್ತಿ ಏನು ಎಡ್ಜಿಸು ಬಂದಿಲ್ಲ ರೀ, ಆಲ್ರೆಡಿ ಗುಂಡಕ್ಕೆ ಇತ್ತು. ಆದ್ರೆ ನಿಮ್ದು ಅಕಸ್ಮಾತಾಗಿ ನಿಮ್ಗೆ ಗುಂಡಕ್ಕಾಗಿಲ್ಲ ಚಪಾತಿ ಅಂದರೆ ಟೆನ್ಷನ್ ತೊಗೊಳಿಕ್ಕೆ ಹೋಗ್ಬೇಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ಇದನ್ನು ನಾವು ಒಂದು ಗುಡಿಸ್ಕೊಂಡು ಮತ್ತೆ ಚಪಾತಿ ಮಾಡ್ಬೋದು. ನೋಡ್ರಿ ಎಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಂತ ನಾನು, ಪೇಪರ್ ಅಷ್ಟು ತೆಳ್ಳಗೆ ಮಾಡ್ಕೊಂಡಿನಿ ಬಂಧುಗಳೇ ಚಪಾತಿನ. ಈಗ ಇದನ್ನು ಆಲ್ರೆಡಿ ಹಂಚನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೆ, ಬಿಸಿ ಆಗಿರುವ ಹಂಚಿನಲ್ಲಿ ಹಾಕೊಂಡೆ ಬಂಧುಗಳೇ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಚಪಾತಿ. ಗ್ಯಾಸ್ ಫ್ಲೇಮನ್ನು ಫುಲ್ ಇಟ್ಟು ಕೈ ಆಡಿಸ್ತಾ ಸ್ವಲ್ಪ ಹಿಂಗೆ ತಿರುಗಿಸ್ತಾನೆ ಇರಿ. ಮೇಲೆ ಸ್ವಲ್ಪ ಚಿಟಿಕೆ ಚಿಟಿಕೆ ಗುಳ್ಳೆ ಬಂದಿದೆ ಅಂದಾಗ ಅದನ್ನು ಹೊಳ್ಳಿಸಿ ಹಾಕೊಂಡ್ಬಿಡಿ. ತುಂಬ ಅಂದರೆ ತುಂಬ ಸ್ಮೂತ್ ಇರುತ್ತೆ ಬಂಧುಗಳೇ, ತುಂಬಾ ಡೆಲಿಕೇಟ್ ಇರುತ್ತೆ. ಹಗುರವಾಗಿ ಹುಷಾರಾಗಿ ಹೊಳ್ಳಿಸಿ ಹಾಕೊಡ್ರಿ. ಮಾಮೂಲು ಚಪಾತಿ ಹೊಳ್ಳಿಸಿ ಹಾಕ್ಬಿಟ್ರೆ ನೀವು ಗಡಿಬಿಡಿ ಮಾಡಿ ಹರಿದು ಹೋಗ್ಬಿಡುತ್ತೆ ಬಂಧುಗಳೇ. ಹಾಗಾಗಿ ಹುಷಾರಾಗಿಯೇ ಹೊಳ್ಳಿಸಿ ಹಾಕೊಡ್ರಿ. ತುಂಬ ಹೋಳಿಗೆಕ್ಕಿಂತನೂ ಮೆತ್ತಗಿರುತ್ತೆ ಬಂಧುಗಳೇ ಈ ಚಪಾತಿ. ಈಗ ನೋಡ್ರಿ ಎರಡೂ ಕಡೆ ನಾವು ತಿರುಗಿಸ್ಕೊಂತ ತಿರುಗಿಸ್ಕೊಂತ ಈಗ ಚೆನ್ನಾಗಿ ಹಿಂಗೆ ತಿರುಗಿಸ್ಕೊಂತಾನೆ ಫ್ರೈ ಮಾಡ್ಕೋಬೇಕು. ಆವಾಗ ನಮಗೆ ಎರಡೂ ಕಡೆ ಹೊಂಬಣ್ಣ ಬರುವಾಗೆ ನೀಟಾಗಿ ಫ್ರೈ ಆಗುತ್ತೆ. ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕೋತೀನಿ ಬಂಧುಗಳೇ.
ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ ನೋಡ್ರಿ ನಾನು, ಅರ್ಧ ಸ್ಪೂನ್ ಕೂಡ ತೊಗೊಂಡಿಲ್ಲ. ಅಷ್ಟೇ ಎಣ್ಣೆ ನಮ್ಮ ಚಪಾತಿ ತುಂಬ ಆಗುತ್ತೆ ನೋಡ್ರಿ. ಎಷ್ಟು ಎಣ್ಣೆ ಎಣ್ಣೆ ಆಗಿಬಿಡ್ತು ನೋಡೋಣ. ಒಂದು ಸೌಟ್ ಹಾಕಿವೇನ ಅನ್ನೋಷ್ಟು ಎಣ್ಣೆ ಎಣ್ಣೆ ಆಯ್ತು ರೀ. ಈಗ ಇದನ್ನು ತಿರುಗಿಸ್ಕೊತ ತಿರುಗಿಸ್ಕೊಂತ ಸ್ವಲ್ಪ ಫ್ರೈ ಮಾಡಿಕೊಂಡು ಹೊಳ್ಳಿಸಿ ಹಾಕೊಂಡ್ರಿ. ಹೊಳ್ಳಿಸಿ ಹಾಕಿ ಈ ಕಡೆ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಎರಡೂ ಕಡೆಗೆ ನಾವು ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಆಲ್ರೆಡಿ ನಾವು ಫ್ರೈ ಮಾಡ್ತಾ ಇದ್ರೆ ನೋಡ್ರಿ ನಮ್ಮ ಸಲಾಕೆಗೆ ಅದು ಹತ್ಕೊಂಡು ಬರ್ತಾ ಇದೆ, ಅಷ್ಟು ಮೆತ್ತಗಿರುತ್ತೆ ಬಂಧುಗಳೇ. ನಮಗೆಲ್ಲಾದರೂ ಹವಾ ಹೋಗ್ತಾ ಇತ್ತು ಅಂತಂದರೆ ಈಗ ಉಬ್ಬಲ್ಲ ಬಂಧುಗಳೇ ಇದು, ಇಲ್ಲಾಂದರೆ ಪೂರಿ ಉಬ್ಬಿದಾಗ ಉಬ್ಬುತ್ತೆ. ಇನ್ನು ಮುಂದೆ ಕೂಡ ನಾ ತೋರಿಸ್ತೀನಿ ಬಂಧುಗಳೇ ಪೂರಿ ಉಬ್ಬಿದಾಗ ಯಾವ ಥರ ಉಬ್ಬುತ್ತೆ ಅಂತ. ಯಾಕಂತಿದ್ರು ಸಲಾಕೆಗೆ ಹತ್ಕೊಂಡ್ಬಿಟ್ಟು ಅಲ್ಲಿ ಓಪನ್ ಆಯಿತು, ಹಾಗಾಗಿ ಇದು ಉಬ್ಬೋ ಗಾಳಿ ಎಲ್ಲ ಅಲ್ಲಿ ಹೊರಗಡೆಗೆ ಹೋಯಿತು. ಈಗ ಎರಡೂ ಕಡೆ ನಾವು ಆಟು ಇಟ್ಟು ತಿರುಗಿಸ್ಕೊತಾನೆ ಗೋಲ್ಡನ್ ಬ್ರೌನ್ ಕಲರ್ ಬರುವಾಗೆ ಫ್ರೈ ಮಾಡ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ರುಚಿಯಾಗಿರುವಂಥ ಚಪಾತಿ ನಮಗೆ ರೆಡಿ ಆಗುತ್ತೆ. ಈಗ ನೋಡಿರಿ, ನಾವು ಫ್ರೈ ಮಾಡ್ಕೊಂಡಾಯಿತು, ಇದನ್ನು ತೆಗೆದೆ. ಕೆಲವ್ರಿಗೆ ಇಷ್ಟು ಹೊಂಬಣ್ಣ ಬರೋದು ಇಷ್ಟ ಆಗಲ್ಲ, ಆವಾಗೇನು ಮಾಡಬೇಕು, ಬೇಕಂದರೆ ನೀವು ಇದಕ್ಕಿಂತ ವೈಟಾಗಿ ತೆಗಿಬೋದು. ನೋಡಿರಿ ಯಾವ ಥರ ಉಬ್ಬುತ್ತಾ ಇದೆ ಅಂತ ನೋಡಿದ್ರಲ್ವ. ಹೀಗೆ ನೀವು ಸ್ವಲ್ಪ ಲೈಟ್ ಕಲರಾಗಿ ಮಾಡ್ಕೋಬೋದು ಬಂಧುಗಳೇ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ಸೇಮ್ ಎಣ್ಣೆಯನ್ನು ಹಾಕ್ಕೊಂಡು ಆ ಕಡೆ ಈ ಕಡೆಗೆ ನಾವು ಚೆನ್ನಾಗಿ ಹೀಗೆ ತಿರುಗಿಸ್ಕೊತ ತಿರುಗಿಸ್ಕೊತ ಫ್ರೈ ಮಾಡ್ಕೋಬೇಕು ಬಂಧುಗಳೇ. ಇದು ನೋಡ್ರಿ ಉಬ್ಬಿತಲ್ವಾ ನೋಡ್ರಿ. ನೀವು ಇಷ್ಟೇ ನೀವು ಫ್ರೈ ಮಾಡಿಕೊಂಡು ಕೂಡ ಈ ಕಲರ್ನಲ್ಲಿ ಕೂಡ ನೀವು ತೆಗಿಬಹುದು. ನಮ್ಮ ಮನೇಲಿ ಸ್ವಲ್ಪ ನಾವು ರೋಸ್ಟ್ ಮಾಡ್ಕೋತೀವಿ ಬಂಧುಗಳೇ. ನೋಡ್ರಿ ಆ ಪೂರಿ ಉಬ್ಬಿದಾಗೆ ಯಾವ ಥರ ಉಬ್ಬಿದೆ ಅಂತ. ಇದೆಲ್ಲ ಎಡ್ಜಿಸನ್ನು ತೆಗೆದಿದ್ದು ಒಂದು ಚಿಕ್ಕ ಚಪಾತಿ ಆಯಿತು ಬಂಧುಗಳೇ. ಕೊನೆಯದಾಗಿ ನಾವು ಚಪಾತಿದೆಲ್ಲ ಎಡ್ಜಿಸ್ ತೆಗೆದಿದ್ವಲ್ವಾ, ಅದೊಂದು ಚಿಕ್ಕ ಚಪಾತಿ ಆಗಿತ್ತು. ಇದನ್ನು ನಾನು ಕಟ್ ಮಾಡಿಲ್ಲ ಬಂಧುಗಳೇ, ಹಾಗೇನೇ ನಾನು ಇದನ್ನು ಮಾಡ್ತಾ ಇದ್ದೀನಿ. ಚಪಾತಿ ಹೆಂಗೆ ಬಂತು ಹಂಗೆ ತಿಕ್ಕಿದ್ದೀನಿ ಬಂಧುಗಳೇ. ನೋಡ್ರಿ ಯಾವ ರೀತಿಯಾಗಿ ಪೂರಿ ಉಬ್ಬಿದಾಗ ಉಬ್ಬಿದೆ ಅಂತ. ಎಲ್ಲ ಚಪಾತಿ ನಾವು ರೆಡಿ ಮಾಡ್ಕೊಂಡಾಯಿತು. ಇವಾಗ ನೋಡ್ರಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ರಿ ಯಾವ ಥರ ಇದೆ ನಮ್ಮ ಶೈನಿಂಗ್ ಯಾವ ಥರ ಇದೆ, ಮೆತ್ತ ಮೆತ್ತಗಿರುತ್ತೆ. ಇದು ನೋಡಿದ್ರೇನೆ ಅರ್ಥ ಆಗುತ್ತೆ ನಿಮಗೆ ಚಪಾತಿ ಎಷ್ಟು ಮೆತ್ತಗಿದೆ ಅಂತ. ನನ್ನ ಬಾಯ ಅಂತ ನೀರು ನೀರು ಬರ್ತಾ ಇದೆ ಬಂಧುಗಳು, ಅಷ್ಟು ರುಚಿಯಾಗಿರುತ್ತೆ. ನೋಡ್ರಿ ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕಟ್ ಆಗ್ತಾ ಇದೆ ಅಂತ. ಆಹಾಹಾ ನೋಡ್ರಿ ಸಖತ್ತಾಗಿರುತ್ತೆ ಪದರು ನೋಡ್ರಿ. ನಾವು ಬೇಕಂದ್ರೆ 3 ಪದರು ತೆಗಿಬೋದು ಬಂಧುಗಳೇ ಚಪಾತಿನ. ಇಷ್ಟು ಪೇಪರ್ಗಿಂತನೂ ತೆಳ್ಳಗಾಗಿರುವಂಥ ಈ ಚಪಾತಿಯನ್ನು ಆಹಾಹಾ ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಬಂಧುಗಳೇ. ನೋಡ್ರಿ ಪದರ್ ಯಾವ ಥರ ಇದೆ ಅಂತ ನೋಡ್ರಿ, ಬಣ್ಣ ನೋಡ್ರಿ, ಕಲರ್ ನೋಡ್ರಿ, ಶೈನಿಂಗ್ ನೋಡ್ರಿ, ನಮ್ಮ ಚಪಾತಿ ನೋಡ್ರಿ, ಸೂಪರ್ ಆಗಿರುತ್ತೆ ಬಂಧುಗಳೇ. ಇಂಥ ಚಪಾತಿ ತಿನ್ನಬೇಕು ಅಂತಂದರೆ ವಯಸ್ಸಾದವರು ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ಎಂಜಾಯ್ ಮಾಡ್ಕೋತಾ ತಿಂತಾರೆ. ಹಲ್ಲು ಬೇಕಿಲ್ಲ ನಮಗೆ, ತಿಂತಾ ಇದ್ರೆ ಆರಾಮಾಗಿ ಒಳಗೆ ಹೋಗ್ತಾನೆ ಇರುತ್ತೆ, ನಮ್ಮಲೋದು ಕೂಡ ಅವಶ್ಯಕತೆ ಇಲ್ಲ. ಈ ರೆಸಿಪಿ ವಿಶೇಷವಾಗಿ ನನ್ನ ಕ್ಲೋಸ್ ಫ್ರೆಂಡಿಗೋಸ್ಕರ, ಅವಳು ಸೊಸೆ ಮಗಳಿಗೆ ಹಿಟ್ಟೇ ನಾದಕ್ಕೆ ಬರಲ್ವಂತೆ, ಹಾಗಾಗಿ ಚಪಾತಿ ಹಿಟ್ಟನ್ನು ನಾದದೇನೆ ಸೂಪರಾಗಿ ನಂಬರ್ 1 ಚಪಾತಿ, ಮೆತ್ತ ಮೆತ್ತನೆ ಚಪಾತಿ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡು ಅಂತ ತುಂಬ ದಿನದಿಂದ ಅವರು ಕೇಳ್ಕೊತಾ ಇದ್ರು. ಅವರಿಗೋಸ್ಕರ ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಎಲ್ಲರಿಗೂ ಉಪಯುಕ್ತ ಆಗಲಿ ಇದು. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡೋದಂತ? ಒಂದ್ಸಾರಿ ಟ್ರೈ ಮಾಡಿರಿ. Thanks for watching. Bye.